ಹಾಯ್ ಹಲೋ ಅಸ್ಸಲಾಮು ಅಲೈಕುಮ್, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೇವೆ ಅಲ್ಹಮ್ದುಲಿಲ್ಲ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇವೆ. ನಮಗೆ ಇವತ್ತು ಹೊರಗಡೆ ಹೋಗಲಿಕ್ಕಿತ್ತು, ಹಾಗೆ ನಾವು ಬೇಗ ಬ್ರೇಕ್ಫಾಸ್ಟ್ ಮಾಡಿ ಮನೆ ಕೆಲಸವನ್ನೆಲ್ಲ ಬೇಗ ಬೇಗ ಮಾಡಿ ಹೊರಗಡೆ ಹೊರಟಿದ್ದೇವೆ. ಮೊದಲಿಗೆ ನಾವು ಇಲ್ಲಿ ಹಾಸ್ಪಿಟಲ್ಗೆ ಬಂದ್ವಿ. ಹಾಸ್ಪಿಟಲ್ಗೆ ಬಂದು ತುಂಬ ಹೊತ್ತಾಗಿತ್ತು. ಡಾಕ್ಟರ್ಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗಿ ಹೋಯಿತು ನಮಗೆ. ಈಗ ಡಾಕ್ಟರ್ನ ಮೀಟ್ ಮಾಡಿ ಆದ ನಂತರ ನಾವು ಸೀದಾ ಊಟ ಮಾಡಲಿಕ್ಕಂತ ಹೋಟೆಲ್ಗೆ ಹೋದ್ವಿ. ಟೂ ಫಾರ್ಟಿ ಫೈವ್ ಆಗಿತ್ತು, ತುಂಬ ಲೇಟಾಗಿ ಸಹ ಇತ್ತು. ಹಾಗಾಗಿ ನಾವು ಇಲ್ಲಿ ಊಟ ಮಾಡಿಯೇ ಹೋಗುವಂತ. ಊಟ ಮಾಡಿ ಆದ ನಂತರ ನಮಗೆ ಮಾರ್ಕೆಟಿಗೆ ಹೋಗಲಿಕ್ಕಿತ್ತು, ಹಾಗಾಗಿ ನಾವು ಹೋಟೆಲ್ಗೆ ಊಟ ಮಾಡಲಿಕ್ಕೆ ಬಂದ್ವಿ. ಇಲ್ಲಿದ್ದು ಫುಡ್ ತುಂಬ ಚೆನ್ನಾಗಿತ್ತು, ಇಷ್ಟನೂ ಆಯಿತು. ಮಾರ್ಕೆಟಿಗೆ ಹೋಗ್ಲಿಕ್ಕಿರದಿದ್ದರೆ ನಾವು ಮನೆಗೇನೆ ಹೋಗಿ ಊಟ ಮಾಡ್ತಿದ್ವಿ. ನಮಗೆ ಮಾರ್ಕೆಟಿಗೆ ಸಹ ಹೋಗ್ಲಿಕ್ಕಿತ್ತಲ್ವ, ಅಲ್ಲಿ ತುಂಬ ಲೇಟ್ ಆಗ್ತದಲ್ಲ, ಹಾಗಾಗಿ ನಾವು ಊಟ ಮಾಡಿ ಹೋಗುವ ಅಂತ ಫಿಕ್ಸ್ ಆದ್ವಿ. ಹಾಗೆಯೇ ಊಟ ಮಾಡಿ ಇಲ್ಲಿಂದ ಹೋದ್ವಿ. ಈಗ ನಮ್ಮದು ಊಟ ಮಾಡಿ ಆಯಿತು. ಈಗ ನಾವು ಸೀದಾ ಮಾರ್ಕೆಟಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ವೀಕ್ಲಿ ಒಂದು ಸಲ ಅಂದರೆ ಫ್ರೈಡೇ ಸಂತೆ ಆಗ್ತದೆ. ಆಗ ನಮಗೆ ತರಕಾರಿಗಳೆಲ್ಲ ಕಮ್ಮಿಗೆ ಸಿಗ್ತದೆ, ಇಲ್ಲದಿದ್ದರೆ ಜಾಸ್ತಿ ಇರ್ತದಲ್ಲ. ಹಾಗಾಗಿ ಫ್ರೈಡೇ ದಿವಸ ಸ್ವಲ್ಪ ಕಮ್ಮಿಗೆ ಸಿಗ್ತದೆ. ಹಾಗೆ ಹಾಗೆ ನಾವು ಫ್ರೈಡೇ ಫ್ರೈಡೇ ಬಂದು ಜಾಸ್ತಿ ಇಲ್ಲಿ ತಗೊಂಡು ಹೋಗ್ತೇವೆ. ಇಲ್ಲಿ ಐದೂವರೆ ನಂತರ ತುಂಬ ರಶ್ ಇರ್ತದೆ. ಈಗ ಅಷ್ಟಿಲ್ಲ, ಐದೂವರೆ ನಂತರ ಈ ಕಡೆ ತುಂಬ ರಶ್ ಇರುತ್ತೆ. ಹ್ಮ್ ಹ್ಮ್ ಕರ್ಕಮ್ಮ. ಹ್ಮ್ ಹ್ಮ್.
ಇರುವ ರೂಪಾಯಿ ಖಾಲಿ ಇರುವ ಟೊಮೆಟೊ ದೇವಿ.
ಹಾ, ಒಂದೇ ಮೈಯಲ್ಲ ಮೈ ಜಂಡರ್ ಕಟ್ಟೆ. ಹಾ. ಈಗ ತರಕಾರಿ ಎಲ್ಲ ತಗೊಂಡಾಯ್ತು. ಈಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಈಗ ನಾವು ಮನೆಗೆ ಬಂದು ರೀಚ್ ಆದ್ವಿ. ನಾವು ಮಾರ್ಕೆಟಿಂದ ಏನೆಲ್ಲ ತರಕಾರಿ ತಗೊಂಡಿದ್ದೇವೆ ಮತ್ತು ಅದಕ್ಕೆ ಪ್ರೈಸ್ ಹೇಗೆ ಅಂತ ನಿಮ್ಗೆ ಹೇಳ್ತೇವೆ. ನಾವು ಒಂದು ಕೆ ಜಿ ಹಾಗಲಕಾಯಿ ತಗೊಂಡಿದ್ವಿ, ಅದಕ್ಕೆ ಕೆ ಜಿಗೆ ನೂರು ರೂಪಾಯಿ.
ಮತ್ತು ನಾವಿಲ್ಲಿ ಹೆಸರು ಕಾಳು ತಗೊಂಡಿದ್ದೇವೆ, ಹುರಿಗಡಲೆ ತಗೊಂಡಿದ್ದೇವೆ ಇದು ಚಟ್ನಿ ಮಾಡಲಿಕ್ಕೆ. ಮತ್ತು ಇದು ಅಲಸಂದೆದು ಬೀಜ ತಗೊಂಡಿದ್ದೇವೆ, ಇದಕ್ಕೊಟ್ಟಿಗೆ ನೂರ ಇಪ್ಪತ್ತಾಗಿದೆ. ಮತ್ತು ನುಗ್ಗೆಕಾಯಿ ತಗೊಂಡಿದ್ದೇವೆ, ಅರ್ಧ ಕೆ ಜಿ ತಗೊಂಡಿದ್ದೇವೆ, ಇದಕ್ಕೆ ಐವತ್ತು ರೂಪಾಯಿ. ನಾವಿಲ್ಲಿ ಜಿಂಜರ್ ಗಾರ್ಲಿಕ್ ತಗೊಂಡಿದ್ದೇವೆ, ಕಾಲು ಕೆ ಜಿ ತಗೊಂಡಿದ್ದೇವೆ, ಇದಕ್ಕೆ ಒನ್ ಏಯ್ಟಿ ಆಗಿದೆ. ಮತ್ತು ನಾವಿಲ್ಲಿ ಜೋಳ ತಗೊಂಡಿದ್ದೇವೆ, ಇದು ಐವತ್ತು ರೂಪಾಯಿಗೆ ನಾಲ್ಕು. ಮತ್ತು ಇಲ್ಲಿ ಎರಡು ಕೆ ಜಿ ಟೊಮೆಟೊ ತಗೊಂಡಿದ್ದೇವೆ, ಇದು ಕೆ ಜಿಗೆ ಇಪ್ಪತ್ತು ರೂಪಾಯಿ, ನಾವು ಎರಡು ಕೆ ಜಿ ತಗೊಂಡದ್ದು. ಮತ್ತು ನಾವಿಲ್ಲಿ ಎರಡು ಕೆ ಜಿ ಪೊಟ್ಯಾಟೊ ತಗೊಂಡಿದ್ದೇವೆ, ಇದಕ್ಕೆ ನೂರ ಹತ್ತಾಗಿದೆ. ಮತ್ತು ನಾವಿಲ್ಲಿ ಬಾಳೆಕಾಯಿ ಮತ್ತು ಬದನೆಕಾಯಿ ತಗೊಂಡಿದ್ದೇವೆ, ಇದಕ್ಕೊಟ್ಟಿಗೆ ನಮಗೆ ನೂರ ಎಂಬತ್ತಾಗಿದೆ. ನಾವಿಲ್ಲಿ ಉಪ್ಪಿನಕಾಯಿ ಹಾಕಲಿಕ್ಕೆ ಮ್ಯಾಂಗೋ ತಗೊಂಡಿದ್ದೇವೆ, ಅದಕ್ಕೆ ನೂರ ಇಪ್ಪತ್ತಾಗಿದೆ ಒಂದು ಕೆ ಜಿಗೆ. ಮತ್ತು ಕಾಲು ಕೆ ಜಿ ಅಂಬಟೆ ತಗೊಂಡಿದ್ದೇವೆ, ಅದಕ್ಕೆ ನಲ್ವತ್ತು, ಕಾಲು ಕೆ ಜಿಗೆ ನಲ್ವತ್ತು.
ಹಾಗೆ ನಾವು ಇವತ್ತು ರಾತ್ರಿಗೆ ದಾಲ್ ಮಾಡ್ತಾ ಇದ್ದೇವೆ. ಆ ದಾಲಿಗೆ ಪೊಟ್ಯಾಟೊ ಹಾಕಿ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ತೊಗರಿಬೇಳೆಯನ್ನು ತೊಳೆದಿಟ್ಟು ನೆನೆಯಲಿಕ್ಕೆ ಬಿಟ್ಟಿದ್ದೇವೆ. ಹಾಗೆ ಎರಡು ಪೊಟ್ಯಾಟೊವನ್ನು ಸಹ ತಗೊ ತಗೊಂಡಿದ್ದೇವೆ. ಇದನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೇವೆ.
ನಾವಿಲ್ಲಿ ಮೂರು ಮೀಡಿಯಂ ಸೈಜ್ ಇದ್ದು ಟೊಮೆಟೊ ತಗೊಂಡಿದ್ದೇವೆ, ಒಂದು ಮೀಡಿಯಂ ಸೈಜ್ ಇದ್ದು ಆನಿಯನ್ ತಗೊಂಡಿದ್ದೇವೆ, ಎಂಟು ಗ್ರೀನ್ ಚಿಲ್ಲಿಯನ್ನು ತಗೊಂಡಿದ್ದೇವೆ, ಎಂಟು ಎಸಳು ಗಾರ್ಲಿಕನ್ನು ತಗೊಂಡಿದ್ದೇವೆ, ಮತ್ತು ಜಿಂಜರನ್ನು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೇವೆ.
ನಾವು ಎರಡು ಕಪ್ಪಷ್ಟು ತೊಗರಿಬೇಳೆಯನ್ನು ತಗೊಂಡಿದ್ವಿ. ಅದನ್ನು ನೆನೆಲಿಕ್ಕೆ ಇಟ್ಟಿದ್ವಲ್ಲ, ಅದನ್ನೀಗ ನೆನೆದಾದ ನಂತರ ಚೆನ್ನಾಗಿ ತೊಳೆದು ಒಂದು ಬೌಲ್ಗೆ ಹಾಕಿಟ್ಟಿದ್ದೇವೆ.
ಮತ್ತು ಇಲ್ಲಿ ಈ ರೀತಿಯಾಗಿ ಪೊಟ್ಯಾಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಈಗ ಒಂದು ಕುಕ್ಕರ್ ತಗೊಂಡಿದ್ದೇವೆ, ಅದಕ್ಕೆ ಕಟ್ ಮಾಡಿರೋ ಐಟಮ್ ಎಲ್ಲವನ್ನು ಇದಕ್ಕೆ ಹಾಕ್ತೇವೆ. ಕಟ್ ಮಾಡಿರೋ ಪೊಟ್ಯಾಟೊವನ್ನು ಸಹ ಈಗ ಹಾಕ್ತಾ ಇದ್ದೇವೆ. ಈಗ ಇದಕ್ಕೆ ತೊಳೆದಿಟ್ಟಿರೋ ಬೇಳೆಯನ್ನು ಸಹ ಹಾಕ್ತೇವೆ. ಎಲ್ಲ ಐಟಮ್ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ತೇವೆ. ಮತ್ತು ರುಚಿಗೆ ಈಗ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ತೇವೆ. ಮತ್ತು ಒಂದು ಸ್ವಲ್ಪ ಅರಶಿನವನ್ನು ಹಾಕ್ತೇವೆ. ಈಗ ಒಮ್ಮೆ ಮಿಕ್ಸ್ ಮಾಡುವ. ಉಪ್ಪು ಹಾಕಿದ ನಂತರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವೆ. ಈಗ ಇದಕ್ಕೆ ಎಷ್ಟು ಬೇಕು ಅಷ್ಟು ಅಳತೆ ನೀರು ತಗೊಳ್ತೇವೆ. ಈಗ ಒಂದು ಎರಡು ಕಪ್ ಅಷ್ಟು ನೀರು ತಗೊಳ್ತಾ ಇದ್ದೇವೆ. ಎರಡು ಕಪ್ ನೀರು ತಗೊಂಡ್ರೆ ಸಾಕು. ಈಗ ಕುಕ್ಕರಿದ್ದು ಬಾಯಿ ಮುಚ್ಚಳವನ್ನು ಇಡ್ತೇವೆ. ನಾವಿಲ್ಲಿ ಎರಡು ವಿಸಲ್ಗೆ ಇಟ್ಟಿದ್ವಿ. ಈಗ ಸೀಟಿ ಹೋಗಿದೆ, ಓಪನ್ ಮಾಡ್ತಾ ಇದ್ದೇವೆ. ಮಾಷಾ ನೋಡಿ ಯಾವ ರೀತಿ ಬಂದಿದೆ ಅಂತ. ಈಗ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ ನೋಡಿ.
ಈಗ ಒಗ್ಗರಣೆ ಹಾಕಲಿಕ್ಕೆ ಒಂದು ಪಾತ್ರೆ ಇಟ್ಟಿದ್ದೇವೆ. ಪಾತ್ರೆ ಬಿಸಿಯಾಗಲಿ. ಈಗ ಪಾತ್ರೆ ಬಿಸಿಯಾಗಿದೆ. ಈಗ ಇದಕ್ಕೆ ಆಯಿಲನ್ನು ಹಾಕಬೇಕು. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೇವೆ. ಆಯಿಲ್ ಹಾಕಿದ ನಂತರ ಆಯಿಲ್ ಬಿಸಿಯಾಗಲಿಕ್ಕೆ ಬಿಡಬೇಕು. ಆಯಿಲ್ ಬಿಸಿಯಾದ ಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಬಿಸಿಯಾದ ನಂತರ ಅದಕ್ಕೆ ಕರಿಬೇವು ಹಾಕಬೇಕು. ಕರಿಬೇವು ಹಾಕಿದ ಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕಿದ ನಂತರ ಸ್ವಲ್ಪ ಇಂಗು ಹುಡಿ ಹಾಕಬೇಕು. ಇದೆಲ್ಲ ಹಾಕಿದ ನಂತರ ಸ್ವಲ್ಪ ಅಲ್ಲಾಡಿಸಬೇಕು. ಅಲ್ಲಾಡಿಸಿದ ನಂತರ ನಮ್ಮದು ರೆಡಿ ಇರುವ ಇದುಂಟು ದಾಲ್ ಉಂಟಲ್ಲ, ಅದಕ್ಕೆ ಇದನ್ನು ಹಾಕಬೇಕು. ಇದೀಗ ಒಮ್ಮೆ ಮಿಕ್ಸ್ ಮಾಡಿದ ನಂತರ ನಮ್ಮದು ದಾಲ್ ಸಹ ರೆಡಿ ಆಗ್ತದೆ.
ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಾಷಾ ಅಲ್ಲ, ನಮ್ಮದು ದಾಲ್, ಮಾಷಾ ಅಲ್ಲ, ನಮ್ಮ ದಾಲ್ ನೋಡಿ ರೆಡಿಯಾಗಿದೆ. ಈಗ ಇನ್ನು ಊಟ ಮಾಡುದೆ. ನೋಡಿ, ಇವಾಗ ಊಟ ರೆಡಿ ಉಂಟು. ಈಗ ಊಟ ಮಾಡುವ. ದಾಲ್ ಚೆನ್ನಾಗಿ ಬಂದಿದೆ. ಈಗ ಟೇಸ್ಟ್ ಮಾಡುವ, ಹೇಗೆ ಬಂದಿದೆ ಅಂತ ನೋಡುವ. ಮೊದಲಿಗೆ ದಾಲ್ ಹೇಗೆ ಆಗಿದೆ ಅಂತ ನೋಡ್ತೇನೆ. ಉಪ್ಪೆಲ್ಲ ಕರೆಕ್ಟ್ ಉಂಟು. ಇವಾಗ ಊಟ ಮಾಡೋದು. ಚೆನ್ನಾಗಿ ಬಂದಿದೆ.
ಇಲ್ಲಿಗೆ ನಮ್ಮ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇವೆ. ನಮ್ಮ ಇವತ್ತಿನ vlog ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇವೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನ್ ಮಾಡಿ ಆಲ್ ಅಂತ ಕೊಡಿ. ನಾವು ಮುಂದೆ ಯಾವುದೇ ರೆಸಿಪೀಸ್ ವೀಡಿಯೋಸ್ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಮುಂದೇನು ಇದೇ ರೀತಿ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವರ ಹತ್ರ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೇವೆ. ಅಸ್ಸಲಾಮು ಅಲೈಕುಮ್.